Daivashakthi ಕಾರ್ಯಕ್ರಮದ ಮೊದಲನೇ ಸಂಚಿಕೆಯಲ್ಲಿ ಸರ್ಪದೋಷದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀವಿ. ಸರ್ಪದೋಷ ಹೇಗೆ ಬರುತ್ತದೆ ಮತ್ತು ಅದಕ್ಕೆ ಪರಿಹಾರ ಏನು, ಅದರಿಂದ ಆಗುವಂಥ ಆಗು ಹೋಗುಗಳು ಮತ್ತು ಕಷ್ಟ ನಷ್ಟಗಳು ಏನೆಂಬುದು ವಿವರವಾಗಿ ತಿಳಿಸುತ್ತೇವೆ. ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ದೈವಶಕ್ತಿ ಕಾರ್ಯಕ್ರಮದ ಮೊದಲನೇ ಸಂಚಿಕೆಯಲ್ಲಿ ಸರ್ಪದೋಷದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀವಿ. ಸರ್ಪದೋಷ ಹೇಗೆ ಬರುತ್ತದೆ ಮತ್ತು ಅದಕ್ಕೆ ಪರಿಹಾರ ಏನು, ಅದರಿಂದ ಆಗುವಂಥ ಆಗು ಹೋಗುಗಳು ಮತ್ತು ಕಷ್ಟ ನಷ್ಟಗಳು ಏನೆಂಬುದು ವಿವರವಾಗಿ ತಿಳಿಸುತ್ತೇವೆ. ಮೊದಲಿಗೆ ಸರ್ಪದೋಷವನ್ನು ಮನುಷ್ಯನ ಜಾತಕದ ಮುಖಾಂತರ ನಾವು ಕಂಡುಹಿಡಿತೇವೆ. ಜಾತಕದಲ್ಲಿ ಲಗ್ನ ಭಾವದಿಂದ ಅಷ್ಟಮ ಮತ್ತು ಸಪ್ತಮ ಭಾವದಲ್ಲಿ ಕುಜ, ರಾಹು ಮತ್ತು ಕೇತುಗಳಿದ್ದರೆ ಅದರಿಂದ ನಾವು ಸರ್ಪದೋಷ ಇದೆ ಅಂತ ಕನ್ಸಿಡರ್ ಮಾಡ್ತೀವಿ. ಸರ್ಪದ ಏನಾದರೂ ಛಾಯೆಗಳು ಬಿದ್ದರೆ, ಜಾತಕದ ಮೇಲೆ ಬಿದ್ದರೆ ಅದರಿಂದಲೂ ಸಹ ಸರ್ಪದೋಷ ಇದೆ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಮತ್ತೊಂದು ರೀತಿಯಲ್ಲಿ ಹೇಗೆ ಅಂದರೆ, ಸರ್ಪಕ್ಕೆ ಏನಾದರೂ ತೊಂದರೆ ಕೊಟ್ಟಿದ್ದಲ್ಲಿ, ಅಲ್ಲಿ ಕೆಲಸ ಮಾಡೋ ಜಾಗದಲ್ಲಿ, ಹೊಲ ಗದ್ದೆಯಲ್ಲಾಗಿರ್ಬೋದು, ಎಲ್ಲಾದರೂ ಆಟಾಡುವ ಸ್ಥಳದಲ್ಲಿ, ಬೇರೆ ಯಾವುದೇ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ಸರ್ಪಕ್ಕೆ ಏನಾದರೂ ತೊಂದರೆ ಕೊಟ್ಟಿದ್ದಲ್ಲಿ, ಹುತ್ತವನ್ನು ಕೆಡವಿದ್ದಲ್ಲಿ, ಮುಂತಾದ ಯಾವುದೇ ರೀತಿಗಳಿಂದ ಸರ್ಪಕ್ಕೆ ಏನಾದರೂ ಮೊಟ್ಟೆಯನ್ನು ಹೊಡೆದಿದ್ದಲ್ಲಿ, ಇಲ್ಲ ಬೇರೆ ಬೇರೆ ಯಾವ್ಯಾವ ರೀತಿಯಿಂದ ಸರ್ಪಕ್ಕೆ ಏನೋ ತೊಂದರೆ ಅನಾಹುತ ಆಗಿದ್ದಲ್ಲಿ ಅದರಿಂದಲೂ ಸಹ ಸರ್ಪದೋಷದ ಛಾಯೆಗಳು ನಿಮ್ಮ ಮೇಲೆ ಜಾತಕದ ಮೇಲೆ ಬೀಳುತ್ತದೆ. ನಂತರ ಹರಕೆ ತೀರ್ಸ ಇದ್ದಲ್ಲಿ ನಿಮ್ಮ ಪೂರ್ವಜರು, ನಿಮ್ಮ ತಂದೆ ತಾಯಿ, ನಿಮ್ಮ ಬಳಗದವರು, ವಂಶಸ್ಥರು ನಿಮಗೆ ಒಳ್ಳೆಯದಾಗಲಿ ಅಂತೇಳಿ, ನಿಮ್ಮ ಏನೋ ಒಂದು ಕಷ್ಟ ನಷ್ಟಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಹರಕೆಯನ್ನು ಕಟ್ಟಿಕೊಂಡಿರ್ತಾರೆ. ಆ ಹರಕೆಯನ್ನು ತೀರ್ಸದೇ ಇದ್ದಲ್ಲಿ ಅದರಿಂದಲೂ ಸಹ ನಿಮಗೆ ಸರ್ಪದೋಷದ ತೊಂದರೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಈ ಸರ್ಪದೋಷ ಜನ್ಮಾಂತರದಿಂದಲೂ ಕೂಡ ನಿಮಗೆ ಕಾಡುತ್ತೆ. ನಿಮ್ಮ ಪೂರ್ವಜರು ಮಾಡಿದ ಕೆಲವೊಂದು ತಪ್ಪುಗಳಿಂದಲೂ ಕೂಡ ನಿಮಗೂ ಕೂಡ ಅದರಿಂದ ಸಮಸ್ಯೆಗಳು ಕಂಡು ಬರ್ತಾ ಇರ್ತದೆ. ಮತ್ತು ಇದರಿಂದ ಆಗುವ ತೊಂದರೆಗಳು ಏನೆಂಬುದಂದರೆ, ಸರ್ಪದೋಷ ಇದ್ದವರಿಗೆ ಮೊದಲನಾಗಿ ಚರ್ಮದ ವ್ಯಾಧಿ ಬರ್ತಾ ಇರ್ತದೆ. ಚರ್ಮದ ವ್ಯಾಧಿ, ಚರ್ಮ ರೋಗಗಳು.
ಮತ್ತು ಸಂತಾನ ಸಮಸ್ಯೆ, ಬಂಜೆತನ, ಸಂತಾನ ಸಮಸ್ಯೆ ಬರ್ತಾ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ಏರುಪೇರುಗಳು ಆಗುವಂಥದ್ದು, ಆಯಿತಾ. ಮತ್ತು ಸ್ವಪ್ನದಲ್ಲಿ ಕೂಡ ಸರ್ಪ ಬರುವಂಥದ್ದು, ಸರ್ಪ ಕಚ್ಚುವಂಥದ್ದು, ಓಕೆ, ಈ ಥರ ನಾನಾ ರೀತಿಯಿಂದ ಕೂಡ ಸ್ವಪ್ನದಲ್ಲಿ ಬೇರೆ ಬೇರೆ ವಿಧ ವಿಧ ರೀತಿಯಲ್ಲಿ ಸರ್ಪಗಳು ಕಾಣಿಸಿಕೊಳ್ಳುವಂಥ ರೀತಿ ಇರುತ್ತದೆ. ಓಕೆ, ಆ ರೀತಿ ಇದ್ದ ಕಾರಣ ಏನಾಗುತ್ತೆ, ಈ ಸರ್ಪದೋಷದ ಫಲಗಳು, ಸರ್ಪದೋಷದ ತೊಂದರೆಗಳು, ಇದರಿಂದ ಇನ್ನು ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಇದರ ಪರಿಹಾರ್ಥವಾಗಿ ಪಂಚಗವ್ಯ ಹೋಮವನ್ನು ಮಾಡಿಸೋದು ರೂಢಿಯಲ್ಲಿದೆ, ಅದನ್ನು ಮಾಡಿಸ್ಕೊಳ್ಳಿ. ಅಥವಾ ಯಾವ ಕ್ಷೇತ್ರಕ್ಕೆ ಹೋದರೆ ಈ ದೋಷ ಪರಿಹಾರ ಆಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಗಬನಗಳು ಸುಮಾರಿವೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಎನ್ನುವ ಪವಿತ್ರವಾದ ಕ್ಷೇತ್ರ ಕೂಡ ಇದೆ. ಓಕೆ, ಅಲ್ಲಿ ಹೋಗಿ ಕೆಲವೊಂದು ವಿಧಿವಿಧಾನದ ಮುಖಾಂತರದಲ್ಲಿ ಪುರೋಹಿತರು ಹೇಳುವಂಥ ವಿಧಾನದಕ್ಕಂತೆ ನೀವು ಮುಂದುವರೆದಿದ್ದೆ ಆದರೆ, ಅವರು ಹೇಳುವಂಥ ಕೆಲವು ಹೋಮ ಹವನವನ್ನು ಮಾಡಿಸಿದ್ದೆ ಆದರೆ ನಿಮ್ಮ ಸರ್ಪದೋಷಕ್ಕೆ ಸರ್ವ ರೀತಿಯಲ್ಲಿ ಪರಿಹಾರ ಸಿಗ್ತದೆ. ನಿಮಗೆ ಕೆಲಸದ ಅಭಾವದಿಂದ ನೇರವಾಗಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಭೇಟಿಯಾಗಲು ಅನಾನುಕೂಲ ಇದ್ದವರಿಗೆ ಯಾವ ರೀತಿಯಲ್ಲಿ ಪರಿಹಾರ ಮಾಡ್ಕೋಬೇಕು ಅಂತಲೂ ವಿಷಯ ತಿಳಿಸ್ತೀವಿ. ಅನಾನುಕೂಲ ಇದ್ದವರಿಗೆ ನಾಗಬನ ಅಥವಾ ಅಶ್ವತ್ಥಕಟ್ಟೆ, ಅಶ್ವತ್ಥಕಟ್ಟೆ ಅಂದಲ್ಲಿ ನಾಗನ ಮೂರ್ತಿ ಇದ್ದೇ ಇರುತ್ತದೆ. ಆ ನಾಗನ ಮೂರ್ತಿಗೆ ಒಂಬತ್ತು ವಾರಗಳ ಮಟ್ಟಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಬೇಕು ಮತ್ತು ಹೊಂಬಾಳೆಯನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಬಾಳೆಯನ್ನು ಕೂಡ ಸಮರ್ಪಣೆ ಮಾಡಬೇಕು. ಇದೇ ರೀತಿಯಲ್ಲಿ ನೀವು ಒಂಬತ್ತು ವಾರ ಮಾಡಿದ್ದೇ ಆದರೆ ಈ ನಾಗಸರ್ಪ ದೋಷಗಳು ಸ್ವಲ್ಪ ಮಟ್ಟಿಗೆ ನೂರಕ್ಕೆ ನೂರಷ್ಟಾಗ್ತದೆ ಹೇಳೋಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗೆ ನೂರಕ್ಕೆ ಐವತ್ತರಷ್ಟಾದರೂ ತಕ್ಕ ಮಟ್ಟಿಗೆ ನಿಮಗೆ ಪರಿಹಾರ ಸಿಗ್ತದೆ. ಅನುಕೂಲ ಆದ ನಂತರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಒಂಥರ ಭೇಟಿಯಾಗಿ ನಿಮ್ಮ ಪೂಜೆ ಪುನಸ್ಕಾರ ಮಾಡಿಕೊಳ್ಳಿ, ಪರಿಹಾರ ಕಂಡುಕೊಳ್ಳಿ. ಇನ್ನು ಸರ್ಪದೋಷದ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಪ್ರಶ್ನೆಗಳು ಇದ್ದಲ್ಲಿ, ಏನು ಅನುಮಾನ ಇದ್ದಲ್ಲಿ ನೀವು ನಮ್ಮನ್ನು ನೇರವಾಗಿಯೂ ಸಹ ಭೇಟಿಯಾಗ್ಬೋದು ಅಥವಾ ನನ್ನ ಮೊಬೈಲ್ ಸಂಖ್ಯೆಗೆ ನೇರವಾಗಿ ಕರೆ ಕೂಡ ಮಾಡ್ಬೋದು, ಪರಿಹಾರವನ್ನು ಕಂಡುಕೊಳ್ಬೋದು.